ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ಮಂಗಳೂರು ತಾಲೂಕು ಮುಡಿಪು ರೋಡು ಕಂಬಳದ ಪದವು ಅನ್ನೋ ಒಂದು ಊರಲ್ಲಿದ್ದೀನಿ. ಇಲ್ಲಿ ನಮ್ಮ ಸ್ನೇಹಿತರು ನಾಗರಾಜ್ ಅನ್ನೋರ ಒಂದು ತೋಟದಲ್ಲಿದ್ದೀನಿ, ಕಂಬಳದ ಪದವು ಹತ್ರ. ಇವರು ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಶಬರಿಮಲೆ ಮಾಲೆ ಹಾಕಿದಾಗ ತೋಟದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇವರಿಗೊಂದು 800 ಗಿಡಗಳಿದ್ದಾವೆ. ಈ 800 ಗಿಡಗಳಲ್ಲಿ ಒಂದು 200 ಗಿಡವನ್ನು ಸಾವಯವ ಗೊಬ್ಬರದಲ್ಲಿ ಬೆಳೆಸೋಣ ಅಂತ ಹೇಳಿ ಒಲವನ್ನು ತೋರಿಸಿದ್ದಾರೆ. ಅದಕ್ಕೆ ಇವರ ಗಿಡದಲ್ಲಿ ಫಸಲು ಸ್ವಲ್ಪ ಕಡಿಮೆ ಇದೆ, ಇತ್ತೀಚೆಗೆ ಫಸಲು ಕಡಿಮೆ ಆಗಿದೆ ಅಂತ ಹೇಳಿದರು. ಇದೊಂದು ಕೆಲವೊಂದು ಗಿಡಗಳು 25-30 ವರ್ಷ ಆದ ಗಿಡಗಳು, ಕೆಲವೊಂದು 20 ವರ್ಷದ ಗಿಡಗಳು, ಈ ರೀತಿ ಅಡಿಕೆ ಗಿಡಗಳಿದ್ದಾವೆ. ಇಲ್ಲಿ ನೋಡ್ಬೋದು ನೀವು, ಈ ಗಿಡಗಳಲ್ಲೆಲ್ಲ ಫಸಲು ತುಂಬ ಕಡಿಮೆ ಇದೆ, ಗ್ರೋತ್ ಇಲ್ಲ. ಅಕ್ಕಪಕ್ಕದಲ್ಲಿ ಮರಗಳೆಲ್ಲ ಇದ್ದಾವೆ. ಮರಗಳ ನೆರಳಿನಿಂದ ಕೂಡ ಆ ರೀತಿಯಾಗಿದೆ. ಮತ್ತು ನೀರಿನ ಅಭಾವ ಇರೋದ್ರಿಂದ ಇವರ ತೋಟಕ್ಕೆ ಒಂದು ನಮ್ಮ ಸಾವಯವ ಗೊಬ್ಬರವನ್ನು ಉಪಯೋಗಿಸುವ ಅಂತ ಹೇಳಿ ಅವರು ಒಲವು ತೋರಿಸಿದ್ರು ನನ್ನ ಹತ್ರ. ನನ್ನ ಯೂಟ್ಯೂಬ್ ವೀಡಿಯೋಗಳನ್ನೆಲ್ಲ ಕಳಿಸಿದ್ದೆ. ಹಾಗೆ ಇವತ್ತು ನಾನು ಮತ್ತು ನಮ್ಮ ಅಳಿಯ ಇಬ್ಬರು ಸೇರಿ, ಜೀವನ್ ಸೇರಿ ಇಲ್ಲಿ ಒಂದು ಸಾವಯವ ಗೊಬ್ಬರವನ್ನು ಆಲ್ರೆಡಿ ಹಾಕಿದ್ದೀವಿ. ಇವರ ತೋಟ ತುಂಬಾ ಚೆನ್ನಾಗಿ ಬೆಳೆಸಿರುವಂಥ ತೋಟ, ಬಟ್ ಗಿಡಗಳೆಲ್ಲ ಸ್ವಲ್ಪ ಹತ್ರ ಹತ್ರ ಇದ್ದಾವೆ. ಅಡಿಕೆ ಗಿಡಗಳು ಮೊದಲು ಲೈನ್ಗೆ ನಟ್ಟಿರುವಂಥದ್ದಲ್ಲ, ಸ್ವಲ್ಪ ಬೇರೆ ಪದ್ಧತಿಯಲ್ಲಿ ನಟ್ಟಿರೋದು ಅವರು. ಕೆಲವೊಂದು ಹತ್ರ ಹತ್ರ ಗಿಡಗಳಿದ್ದಾವೆ, ಕೆಲವೊಂದು ಲೈನ್ ತಪ್ಪಿದ ಗಿಡಗಳಿದ್ದಾವೆ. ನೆರಳು ಆಗಿದ್ರಿಂದ ಸ್ವಲ್ಪ ಫಸಲೆಲ್ಲ ಕಡಿಮೆ ಇದೆ. ಬಟ್ ತುಂಬಾ ವಾತಾವರಣ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ತಂಪಾದ ವಾತಾವರಣ. ಇಷ್ಟು ಬೇಗ ಬಿಸಿಲು ಇದ್ರೂ ಕೂಡ ಇಲ್ಲಿ ತಂಪಾದ ವಾತಾವರಣ ಆಗಿ ನಮಗೆ ತುಂಬಾ ಖುಷಿ ಆಯಿತು. ಇದು ಒಂದು ಗೊಬ್ಬರ ಹಾಕಲಿಕ್ಕೆ ಕೂಡ ತುಂಬಾ ಖುಷಿ ಆಯಿತು. ಮತ್ತು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇವರ ತಂದೆಯವರು ಮೇಂಟೈನ್ ಮಾಡಿದ್ದು ಈ ತೋಟವನ್ನು. ಇವರ ತಂದೆಯವರು ನೋಡ್ತಾ ಇದ್ದಾರೆ ಈ ತೋಟವನ್ನು. ಇಲ್ಲಿ ನೋಡ್ಬೋದು ಈ ಒಂದು ಗಿಡ. ಆ್ಯಕ್ಚುಲಿ ಇದರಲ್ಲಿ ತುಂಬಾ ಚೆನ್ನಾಗಿ ಫಸಲಿದೆ. ನೆಕ್ಸ್ಟ್ ಬರಬೇಕಾದ್ರೆ ಫಸಲು ತುಂಬಾ ಚೆನ್ನಾಗಿದೆ ಇದರಲ್ಲಿ. ಇದಕ್ಕೆ ಒಂದು ಸಾವಯವ ಗೊಬ್ಬರ. ಕೆಲವೊಂದು ಗಿಡಗಳಲ್ಲಿ ತುಂಬ ಚೆನ್ನಾಗಿದ್ದಾವೆ, ಕೆಲವೊಂದು ಗಿಡಗಳಲ್ಲಿ ಹರಳುಗಳಿಲ್ಲ. ಹರಳು ಉದುರುವಂಥ ಸಮಸ್ಯೆ ಕೂಡ ಇವರಿಗಿದೆ. ಅದರಿಂದ ಈ ಒಂದು ಗಿಡಗಳಲ್ಲಿ ಒಳ್ಳೆಯ ಫಸಲು ತೆಗಿಲಿಕ್ಕೋಸ್ಕರ ನಮ್ಮ ಸಾವಯವ ಗೊಬ್ಬರವನ್ನು ಉಪಯೋಗಿಸಲಿಕ್ಕೆ ಒಲವು ತೋರಿಸಿದ್ದಾರೆ. ಇಲ್ಲೊಂದು ತೆಂಗಿನ ಮರ ಕೂಡ ಇದೆ, ಇದಕ್ಕೂ ಕೂಡ ನಮ್ಮ ಸಾವಯವ ಗೊಬ್ಬರವನ್ನು ನಾವು ಹಾಕಿದ್ದೀವಿ. ಇಲ್ಲೊಂದು 200 ಗಿಡಗಳನ್ನು ಇವರು ಫಸ್ಟಿಗೆ ಸ್ಯಾಂಪಲ್ಗೆ ಹಾಕೋಣ ಅಂತ ಹೇಳಿದರು. ಅದಕ್ಕೆ ನಾವು ಇವತ್ತು ಹಾಕಿದ್ದೀವಿ. ನೆಕ್ಸ್ಟ್ ನಿಮಗೆ ಒಂದು 1.5 ವರ್ಷ ಆದಮೇಲೆ ಈ ಗಿಡಗಳಲ್ಲಿ ಯಾವ ರೀತಿ ಫಸಲು ಬರುತ್ತೆ ಅಂತ ಹೇಳಿ ಸ್ವತಃ ನಾಗರಾಜ್ ಅವರ ಜೊತೆಗೆ ಮತ್ತು ಅವರ ತಂದೆಯ ಜೊತೆಗೆ ನಾವೊಂದು ವಿಡಿಯೋವನ್ನು ಮಾಡಿ ನಿಮಗೆ ಈ ಯೂಟ್ಯೂಬ್, ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡ್ತೀನಿ. ಯಾವುದೇ ಭಾಗದಲ್ಲಿ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಅಥವಾ ಯಾವುದೇ ಭಾಗದಲ್ಲಿ ನಿಮಗೆ ಸಂಕ್ಷಿಪ್ತ ಮಾಹಿತಿ ಮತ್ತು ಗೊಬ್ಬರನ ಯಾವ ರೀತಿ ಹಾಕೋದು, ಯಾವ ಟೈಮಲ್ಲಿ ಗೊಬ್ಬರ ಹಾಕಬೇಕು ಮತ್ತು ಯಾವ ಪದ್ಧತಿಯಲ್ಲಿ ನೀವು ಗೊಬ್ಬರವನ್ನು ಹಾಕಬೇಕು ಅಂತ ಹೇಳಿ ಕಂಪ್ಲೀಟಾಗಿ ನಿಮಗೆ ವಿವರಣೆಯನ್ನು ಕೊಡಲಿಕ್ಕೂ ಕೂಡ ನಾನು ರೆಡಿ ಇದ್ದೀನಿ. ನನ್ನ ಈ ಒಂದು ಚಾನಲ್ನಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ನೀವು ಕರೆ ಮಾಡ್ಬೋದು.
ನಿಮಗೇನಾದರೂ ತೋಟದಲ್ಲಿ ಸುಳಿ ರೋಗ ಅಥವಾ ಎಲೆ ಚುಕ್ಕಿ ರೋಗ ಅಥವಾ ಹಳದಿ ರೋಗ ಅಥವಾ ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಇದ್ದರೆ ನನಗೆ ಕರೆ ಮಾಡ್ಬೋದು. ನಿಮ್ಮ ತೋಟಕ್ಕೆ ವಿಸಿಟ್ ಮಾಡಿ ನೀವು ಹಾಕ್ತಾ ಇರುವಂಥ ಪದ್ಧತಿ ಏನಾದರೂ ಚೇಂಜ್ ಇದ್ದರೆ ಅದರ ಪದ್ಧತಿಯನ್ನು ಕೂಡ ಚೇಂಜ್ ಮಾಡಲಿಕ್ಕೆ ಹೇಳ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನು ಸಿಗ್ತೀನಿ ಅಂತ ಹೇಳ್ತೀನಿ. Thank you.